ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಬ್ಲಾಕ್ ಮೂರರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಐದು ಅಂಕದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳಿಸಿದ್ದೆ. ಇವತ್ತು ತುಂಬಾ ಮುಖ್ಯವಾಗಿರುವಂತಹ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರ ಒಂದು ಮುಖ್ಯವಾದ ವಿಷಯಗಳ ಬಗ್ಗೆ ತಿಳಿತಾ ಹೋಗುವ. ಇನ್ನೂರ ಇಪ್ಪತ್ತ ಮೂರು ಪುಟ ಸಂಖ್ಯೆಯಲ್ಲಿದೆ. ಇನ್ನೂರ ಇಪ್ಪತ್ತ ಮೂರು ಪುಟ ಸಂಖ್ಯೆಯನ್ನು ತೆಗೆಯಿರಿ. ಇದು ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆ. ಹಲವು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ, ಶಂಕರಾಚಾರ್ಯರ ಬಗ್ಗೆ ತಿಳಿಸಿ. ತಮಿಳುನಾಡಿನ ಭಕ್ತಿ ಸಂತರ ಪ್ರಭಾವ ಕಡಿಮೆಯಾಗುತ್ತಿದ್ದಂತೆ ಮತ್ತೆ ಹಿಂದೂ ಧರ್ಮವು ದುರ್ಬಲಗೊಳ್ಳುವ ಲಕ್ಷಣಗಳು ಕಂಡುಬಂದವು. ಅಂತಹ ಸ್ಥಿತಿಯಲ್ಲಿ ಆ ಧರ್ಮದ ರಕ್ಷಣೆಗೆ ಬಂದವರು ಶಂಕರ, ರಾಮಾನುಜ ಹಾಗೂ ಮಧ್ವರು. ಇವರುಗಳು ತಮ್ಮ ಸಿದ್ಧಾಂತಗಳನ್ನು ಮಂಡಿಸಿ ಅವುಗಳ ಪ್ರತಿಪಾದನೆಗೆ ಶ್ರಮಿಸಿದರು. ಅದಲ್ಲದೆ ಕರ್ನಾಟಕದ ಬಸವಣ್ಣನವರು ಧರ್ಮದ ಜೊತೆಯಲ್ಲಿ ಸಾಮಾಜಿಕ ಬದಲಾವಣೆಗೆ ಕೂಡ ಶ್ರಮಿಸಿದರು. ಇವರು ಕೈಗೊಂಡಂತಹ ಕಾರ್ಯಗಳಿಂದಾಗಿ ಹಿಂದೂ ಧರ್ಮ ಸಾಕಷ್ಟು ಬಲ ಹೊಂದಿ ಇಸ್ಲಾಂ ಧರ್ಮದ ಆಗಮನದಿಂದಾದ ಆಘಾತವನ್ನು ತಡೆದುಕೊಳ್ಳಬಲ್ಲಷ್ಟು ಶಕ್ತಿಶಾಲಿಯಾಯಿತು. ಶಂಕರರು ಕೇರಳದ ಕಾಲಡಿಯಲ್ಲಿ ಸಂಪ್ರದಾಯಬದ್ಧ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಶಿವಗುರು ಮತ್ತು ಆರ್ಯಾಂಬ ಅವರ ಮಾತಾಪಿತೃಗಳು. ಇವರು ಕ್ರಿಸ್ತ ಶಕ ಸಾ ಏಳ್ನೂರ ಎಪ್ಪತ್ತ ಎಂಟರಲ್ಲಿ ಜನಿಸಿ ಎಂಟುನೂರ ಇಪ್ಪತ್ತರವರೆಗೆ ಜೀವಿಸಿದರು. ಬಾಲ್ಯದಲ್ಲಿಯೇ ಅವರು ತಂದೆಯನ್ನು ಕಳೆದುಕೊಂಡರು. ತಾಯಿ ಅವರನ್ನೆಲ್ಲರನ್ನೂ ಕೂಡ ಪೋಷಿಸಿದರು. ಅಸಾಧಾರಣ ಮೇಧಾವಿಗಳಾಗಿದ್ದ ಶಂಕರಾಚಾರ್ಯರು ಸ್ವಲ್ಪ ಸಮಯದಲ್ಲಿಯೇ ವೇದಗಳನ್ನು, ಉಪನಿಷತ್ತುಗಳನ್ನು, ವೇದಾಂಗಗಳನ್ನು ಕಲಿತರು. ಎಳೆಯ ವಯಸ್ಸಿನಲ್ಲಿಯೇ ಸೋ ಸ್ತೋತ್ರಗಳು, ಶ್ಲೋಕಗಳು ಎಲ್ಲ ಹೇಳ್ತಾ ಪಾಂಡಿತ್ಯವನ್ನು ಹೊಂದಿದರು. ಅಲ್ಲಿನ ದೊರೆ ಇವರ ಪಾಂಡಿತ್ಯಕ್ಕೆ ಬೆರಗಾಗಿ ತಮ್ಮ ಆಸ್ಥಾನದಲ್ಲಿ ಸೂಕ್ತ ಹುದ್ದೆಯನ್ನು ನೀಡಲಿಕ್ಕೆ ಮುಂದಾದರು. ಆದರೆ ಶಂಕರಾಚಾರ್ಯರು ಅವರ ಆಹ್ವಾನವನ್ನು ತಿರಸ್ಕರಿಸಿ ಸನ್ಯಾಸವನ್ನು ಸ್ವೀಕರಿಸಲು ನಿರ್ಧರಿಸಿದರು. ತಮ್ಮ ತಾಯಿಯನ್ನು ಓಲೈಸಿ ಆಕೆಯ ಅಂತಿಮ ವಿಧಿಗಳನ್ನು ತಾನೇ ನಡೆಸುವುದಾಗಿ ಭರವಸೆಯನ್ನು ಕೂಡ ನೀಡಿದರು.
ತಮ್ಮ ಜ್ಞಾನದಾಹವನ್ನು ತಣಿಸಿಕೊಳ್ಳಲು ಹೆಚ್ಚಿನ ಕಲಿಕೆಗಾಗಿ ನರ್ಮದಾ ನದಿಯ ತೀರದಲ್ಲಿದ್ದ ಗುರು ಗೋವಿಂದ ಭಗವತ್ಪಾದರ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಅವರಿಂದ ಬ್ರಹ್ಮಸೂತ್ರಗಳನ್ನು, ಅವುಗಳ ತತ್ವಾಂಶಗಳನ್ನು ಕಲಿತು ವಾರಣಾಸಿಗೆ ಹೋದರು. ನಂತರ ಶಿವ ನಂತರ ಹಿಮಾಲಯದ ಬದರಿ ಆಶ್ರಮಕ್ಕೆ ಹೋಗಿ ಬದರಿಕಾಶ್ರಮಕ್ಕೆ ಹೋಗಿ ಗೌಡಪಾದರನ್ನು ಭೇಟಿ ಮಾಡಿದರು. ಇಲ್ಲಿಗೆ ಅವರ ಶಿಕ್ಷಣ ಪೂರ್ತಿಯಾದಂತಾಗ್ತದೆ. ಶಂಕರಾಚಾರ್ಯರು ತಾವು ಬೆಳೆಯಿಸಿಕೊಂಡಿದ್ದ ಸಿದ್ಧಾಂತಗಳನ್ನು ಪ್ರಚಾರ ಮಾಡಲಾರಂಭಿಸಿದರು. ಇಡೀ ಭಾರತವನ್ನು ಮೂರು ಬಾರಿ ಪರ್ಯಟನ ಮಾಡಿ ವಿದ್ವಾಂಸರನ್ನು ವಾದಗಳಲ್ಲಿ ಸೋಲಿಸಿ ಧರ್ಮ ವಿಜಯವನ್ನು ಹೊಂದಿದರು. ಶಂಕರಾಚಾರ್ಯರು ಹೆಸರು ಎಲ್ಲ ಕಡೆಗಳಲ್ಲೂ ಕೂಡ ಪ್ರಖ್ಯಾತವಾಯಿತು. ಮೀಮಾಂಸಾ ಪ್ರತಿಪಾದಕರಾಗಿದ್ದ ಮಂಡನ ಮಿಶ್ರರನ್ನು ವಾದದಲ್ಲಿ ಸೋಲಿಸಿ ಅವರನ್ನು ಅವರ ಪತ್ನಿಯಾದ ಪಂಡಿತೆ ಭಾರತೀಯನ್ನು ತಮ್ಮ ಶಿಷ್ಯರಾಗಿ ಮಾಡಿಕೊಂಡರು. ತಮ್ಮ ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ ಶಂಕರಾಚಾರ್ಯರ ಸಿದ್ಧಾಂತ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ತಮ್ಮ ಅದ್ವೈತ ಸಿದ್ಧಾಂತದ ಪ್ರಚಾರಕ್ಕಾಗಿ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಆಶ್ರಮಗಳನ್ನು ತೆರೆದರು. ಅವರು ಸ್ಥಾಪಿಸಿದ ಆಶ್ರಮಗಳೆಂದರೆ ಶೃಂಗೇರಿಯ ಶಾರದಾಪೀಠ, ಗುಜರಾತಿನ ದ್ವಾರಕಾಪೀಠ, ಹಿಮಾಲಯದ ಬದರಿ ಜ್ಯೋತಿರ್ಮಠ ಹಾಗೂ ಕಳಿಂಗದ ಗೋವರ್ಧನ ಪೀಠ. ಈ ಮಠಗಳು ಶಂಕರಾಚಾರ್ಯರ ಕಾಲವಾದ ನಂತರ ಅವರ ಕೆಲಸವನ್ನು ಮುಂದುವರಿಸಿಕೊಂಡು ಹೋದವು. ತಾವು ವಾಗ್ದಾನ ಮಾಡಿದಂತೆ ತಮ್ಮ ತಾಯಿಯವರ ಅಂತಿಮ ದಿನಗಳಲ್ಲಿ ಹಿಂದಿರುಗಿ ಅವರ ಅಪರಕ್ರಮಗಳನ್ನು ನಡೆಸಿದರು, ತಮ್ಮ ಜವಾಬ್ದಾರಿಯನ್ನು ಪೂರೈಸಿದರು. ಅವರ ಮೂವತ್ತನೆಯ ವಯಸ್ಸಿನಲ್ಲಿ ಮರಣ ಕೂಡ ಹೊಂದಿದರು. ಶಂಕರಾಚಾರ್ಯರ ಬ್ರಹ್ಮಸೂತ್ರದಲ್ಲಿ ನಂತರ ಅವರ ಉಳಿದ ಕೃತಿಗಳಲ್ಲಿ ಅವರು ಅದ್ವೈತ ಸಿದ್ಧಾಂತವನ್ನು ಕಾಣ್ಬೋದು. ಅದ್ವೈತವೆಂದರೆ ಎರಡಲ್ಲದ್ದು ಅಥವಾ ಒಂದು. ಅದ್ವೈತ ಎಂದರೆ ಒಂದು. ಅಂದರೆ ಅವರ ಪ್ರಕಾರ ಜೀವಾತ್ಮ ಬೇರೆಯಾಗಿರದೆ ಅದು ಪರಮಾತ್ಮನೇ ಆಗಿರುತ್ತದೆ. ಜೀವಾತ್ಮ ಪರಮಾತ್ಮನ ಭಾಗವಾಗಿದ್ದು ಅದು ಬೇರೆಯಲ್ಲ. ಜೀವಾತ್ಮ ಮತ್ತು ಪರಮಾತ್ಮ ಎರಡು ಒಂದೇ ಎನ್ನುವಂತಹ ಸಿದ್ಧಾಂತದ ಬಗ್ಗೆ ಅವರು ಪ್ರತಿಪಾದಿಸ್ತಾರೆ. ದೇಹಾತ್ಮದ ಸಾವಿನ ನಂತರ, ದೇಹದಲ್ಲಿರುವಂತಹ ಆತ್ಮ ಸಾವಿನ ನಂತರ ಅದು ಪರಮಾತ್ಮನಲ್ಲಿ ಲೀನವಾಗ್ತದೆ.
ಹೀಗೆ ಜೀವಾತ್ಮ ಬೇರೆಯಾಗಿ ಉಳಿಯುವುದಿಲ್ಲ, ಅದು ಸಂಪೂರ್ಣವಾಗಿ ಪರಮಾತ್ಮನಲ್ಲಿ ಲೀನವಾಗ್ತದೆ. ಹೇಗೆಂದರೆ ಬ್ರಹ್ಮನಿಂದ ಬದ್ದ ಬಂದದ್ದು ಬ್ರಹ್ಮನಲ್ಲಿಗೆ ಹೋಗುತ್ತದೆ ಎನ್ನುವಂತಹ ತತ್ವ. ಇದನ್ನೇ ಶಂಕರಾಚಾರ್ಯರು ಪರಮಾತ್ಮ ಮತ್ತು ಜೀವಾತ್ಮ ಒಂದೇ ಎಂದು ಸಾರಿದರು. ಅದಕ್ಕಾಗಿಯೇ ಶಂಕರಾಚಾರ್ಯರು ತಮ್ಮನ್ನು ಬ್ರಹ್ಮನೆಂದು ಕರೆದುಕೊಂಡರು. ಅಹಂ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ, ತಾವೇ ಬ್ರಹ್ಮನೆಂದರು. ಅವರ ಪ್ರಕಾರ ಬ್ರಹ್ಮನೇ ಸೃಷ್ಟಿಕರ್ತ, ಸಕಲ ಜೀವಾತ್ಮಗಳ ಒಡೆಯ, ಉಳಿದಿದ್ದೆಲ್ಲ ಅವರ ಸೃಷ್ಟಿ, ಎಲ್ಲವೂ ಅವನ ಮೇಲೆ ಅವಲಂಬಿತ. ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ ಅಥವಾ ಮಾಯೆ. ನಶ್ವರ ಲೋಕದ ವ್ಯವಹಾರ ನಿಜವಲ್ಲ. ಆ ಅವರು ಅದು ಬೆಳಗಿನ ಇಬ್ಬನಿಯಂತೆ, ನೀರ ಮೇಲಿನ ಗುಳ್ಳೆಯಂತೆ ಎಂದು ವಿವರಿಸಿದರು. ನಶ್ವರವಾದುದು ಅದನ್ನು ಅವರು ಬ್ರಹ್ಮ ಸತ್ಯ, ಜಗನ್ಮಿಥ್ಯ ಎಂದು ಹೇಳಿದರು. ಅದು ಬ್ರಹ್ಮನ ಸೃಷ್ಟಿಯಾದರೂ ಜೀವಾತ್ಮ ನಶ್ವರವಾದುದು. ಅವಿದ್ಯೆ ಅಥವಾ ಅಜ್ಞಾನದಿಂದಾಗಿ ಅದು ಸತ್ಯವಾಗಿ ಕಾಣ್ತದೆ. ಹಗ್ಗವನ್ನು ಹಾವೆಂದುಕೊಂಡಂತೆ ಅಜ್ಞಾನವು ಹರಿದ ಮೇಲೆ ನಿಜ ಸೃಷ್ಟಿಯ ಅರಿವಾಗುತ್ತದೆ ಎಂದು ವಾದಿಸಿದರು. ಅವರ ನಿರಂತರ ನಿರಾಕಾರ ನಿರ್ಗುಣ ಈಶ್ವರನೆಂದು ಹೇಳಿದ್ದಾರೆ. ಮೋಕ್ಷ ಸಾಧನೆಗೆ ಭಕ್ತಿ ಮಾರ್ಗ, ಕರ್ಮ ಮಾರ್ಗಗಳೆರಡನ್ನೂ ಪ್ರತಿಪಾದಿಸಿದರೂ ಅವರು ಜ್ಞಾನ ಮಾರ್ಗಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ತಮ್ಮ ಸಿದ್ಧಾಂತದ ಪ್ರತಿಪಾದನೆಗಾಗಿ ಸಂಸ್ಕೃತದಲ್ಲಿ ಅನೇಕ ಕೃತಿಗಳನ್ನು, ಭಕ್ತಿ ಕಾವ್ಯಗಳನ್ನು ಕೂಡ ರಚಿಸಿದ್ದಾರೆ. ಅವರ ಕೃತಿಗಳೆಂದರೆ ಬ್ರಹ್ಮಸೂತ್ರ ಭಾಷ್ಯ, ವೇದಾಂತ ಸೂತ್ರ, ವೇದಾಂತ ಸಂಗ್ರಹ, ಗೀತಾಭ್ಯಾಸ ಭಾಷ್ಯ, ವಿವೇಕ ಚೂಡಾಮಣಿ, ಅನಂತಲಹರಿ, ಸೌಂದರ್ಯ ಲಹರಿ, ದಕ್ಷಿಣಾಮೂರ್ತಿ ಸ್ತೋತ್ರ. ಅದಲ್ಲದೆ ಭಜಗೋವಿಂದಂನಂತಹ ಹಾಡುಗಳನ್ನು ಕೂಡ ಬರೆದಿದ್ದಾರೆ. ಶಂಕರಾಚಾರ್ಯರು ಭಾರತವು ಕಂಡ ಮಹಾದಾರ್ಶನಿಕರು. ಪರಮಾರ್ಥ ಚಿಂತನೆಯನ್ನು ಪರಾಕಾಷ್ಠೆಗೆ ಕೊಂಡೊಯ್ದ ಶಂಕರರು ಹಿಂದೂ ಧರ್ಮವನ್ನು ಗಟ್ಟಿಯಾದ ತಳಹದಿಯ ಮೇಲೆ ನಿಲ್ಲಿಸಿದರು. ಹಿಂದೂ ಧರ್ಮಕ್ಕೆ ಚೇತೋಹಾರಿಯಾದ ಅವರ ಕಾರ್ಯ ಬಹು ದೀರ್ಘಕಾಲ ಪರಿಣಾಮ ಬೀರಿತು. ಅಂದಿನಿಂದ ಇಂದಿನವರೆಗೆ ಹಿಂದೂ ಧರ್ಮ ತನಗೆದುರಾದ ಎಲ್ಲ ಸವಾಲುಗಳನ್ನೆದುರಿಸುತ್ತಾ ವಿಶ್ವವ್ಯಾಪಿಯಾಗಿ ಬೆಳೆಯಲು ಶಂಕರಾಚಾರ್ಯರ ಪ್ರಯತ್ನಗಳು ಕಾರಣಗಳಾದವು. ಇವಿಷ್ಟು ಶಂಕರಾಚಾರ್ಯರ ಜೀವನದ ಬಗ್ಗೆ, ಶಂಕರಾಚಾರ್ಯರ ಸಿದ್ಧಾಂತದ ಬಗ್ಗೆ ತಿಳಿಸುವಂತಹ ವಿಚಾರಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ರಾಮಾನುಜಾಚಾರ್ಯರ ಬಗ್ಗೆ ತಿಳಿದುಕೊಳ್ಳುವ. ಧನ್ಯವಾದಗಳು.